ಓಂ ಶಾಂತಿ. ಮುರಳಿಯ ದಿನಾಂಕ 20-7-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮಾಯಾ ರಾವಣನ ಸಂಘದಲ್ಲಿ ಬಂದು ತಾವು ಅಲೆದಾಡಿದ್ದೀರಾ. ಪವಿತ್ರವಾಗಿರುವಂತಹ ವೃಕ್ಷ ಅಥವಾ ಗಿಡ ಅಪವಿತ್ರವಾಗಿದೆ. ಈಗ ಪುನಃ ಪವಿತ್ರರಾಗಿರಿ. ಪ್ರಶ್ನೆ: ಪ್ರತಿಯೊಬ್ಬ ಮಗುವಿಗೂ ತಮ್ಮ ಮೇಲೆ ತಾವೇ ಯಾವ ಆಶ್ಚರ್ಯ ಪಡಬೇಕು? ತಂದೆಗೆ ಮಕ್ಕಳ ಮೇಲೆ ಯಾವ ಆಶ್ಚರ್ಯವಾಗುವುದು? ಉತ್ತರ: ಮಕ್ಕಳಿಗೆ ಆಶ್ಚರ್ಯವಾಗತ್ತೆ, ನಾವೇನಿದ್ದೆವು, ಯಾರ ಮಕ್ಕಳಾಗಿದ್ದೆವು, ಅಂತಹ ತಂದೆ ನಮಗೆ ಆಸ್ತಿ ಕೊಟ್ಟಿದ್ರು, ಅಂತಹ ತಂದೆಯಿಂದ ಆಸ್ತಿ ಸಿಕ್ಕಿತ್ತು, ಆ ತಂದೆಯನ್ನೇ ನಾವು ಮರೆತಿದ್ದೇವೆ. ರಾವಣ ಬಂದು ಅಷ್ಟು ಮೂಢರನ್ನಾಗಿ, ಮೂಢತನ ನಮ್ಮಲ್ಲಿ ಬಂದಿದೆ. ರಚಯಿತ ರಚನೆಯ ಎಲ್ಲ ಜ್ಞಾನವನ್ನು ಮರೆತಿದ್ದೇವೆ. ತಂದೆಗೆ ಮಕ್ಕಳ ಮೇಲೆ ಆಶ್ಚರ್ಯವಾಗತ್ತೆ. ಯಾವ ಮಕ್ಕಳಿಗೆ ನಾನು ಎಷ್ಟು ಆಸ್ತಿ ಕೊಟ್ಟಿದ್ದೆ, ರಾಜ್ಯ ಭಾಗ್ಯವನ್ನು ಕೊಟ್ಟಿದ್ದೆ, ಅಷ್ಟು ಶ್ರೇಷ್ಠರನ್ನಾಗಿ ಮಾಡಿದ್ದೆ, ಆ ಮಕ್ಕಳೇ ನನ್ನ ನಿಂದನೆ ಮಾಡಲು ತೊಡಗಿದರು. ರಾವಣನ ಸಂಘದಲ್ಲಿ ಬಂದು ಎಲ್ಲವನ್ನ ಕಳೆದುಕೊಂಡಿದ್ದಾರೆ. ಓಂ ಶಾಂತಿ. ಏನನ್ನು ಯೋಚಿಸುತ್ತಿದ್ದೀರಾ? ನಂಬರ್ವಾರ್ ಪುರುಷಾರ್ಥದನುಸಾರವಾಗಿ ಪ್ರತಿಯೊಬ್ಬ ಜೀವಾತ್ಮ ಈಗ ತಮ್ಮ ಮೇಲೆ ತಾವೇ ಆಶ್ಚರ್ಯ ಪಡುತ್ತಿದ್ದೀರಾ. ನಾವೇನಾಗಿದ್ದೆವು, ಯಾರಿಗೆ ಮಕ್ಕಳಾಗಿದ್ದೆವು, ತಂದೆಯಿಂದ ಆಸ್ತಿ ಪಡೆದುಕೊಂಡಿದ್ದೆವು, ಮತ್ತೆ ನಾವು ಹೇಗೆ ಮರೆತೆವು? ನಾವು ಸತೋಪ್ರಧಾನ ಪ್ರಪಂಚದಲ್ಲಿ ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗಿದ್ದೆವು, ಬಹಳ ಸುಖಿಗಳಾಗಿದ್ದೆವು, ಮತ್ತೆ ನಾವೇ ಮೆಟ್ಟಿಲನ್ನು ಇಳಿದೆವು. ರಾವಣ ಬಂದರು ಅಂದರೆ ಅಷ್ಟು ಮೋಡ ಕವಿದು ಬಿಡುತ್ತು, ಅಜ್ಞಾನದ ಅಂಧಕಾರವಾಯಿತು, ರಚಯಿತ ಮತ್ತು ರಚನೆಯನ್ನೇ ಮರೆತೆವು. ಹೇಗೆ ಮಂಜು ಕವಿದಿದೆ ಎಂದರೆ ಮನುಷ್ಯರು ಮಾರ್ಗವನ್ನೇ ಮರೆಯುತ್ತಾರೆ ಅಂದಾಗ ನಾವು ಕೂಡ ಮರೆತೆವು, ನಮ್ಮ ಮನೆ ಎಲ್ಲಿದೆ, ಎಲ್ಲಿ ಇರುವವರಾಗಿದ್ದೇವೆ ಎಂದು. ಈಗ ಬಾಬಾ ನೋಡುತ್ತಿದ್ದಾರೆ, ನನ್ನ ಮಕ್ಕಳು ಯಾರಿಗೆ ನಾನು ಇಂದಿನಿಂದ 5000 ವರ್ಷಗಳಿಗೆ ಮೊದಲು ರಾಜ್ಯ ಭಾಗ್ಯವನ್ನು ಕೊಟ್ಟಿದ್ದೆ, ಬಹಳ ಆನಂದ ಮಜದಲ್ಲಿ ಇದ್ದರು. ಈ ಭೂಮಿ ಮತ್ತೇನಾಗಿದೆ, ಹೇಗೆ ರಾವಣನ ರಾಜ್ಯದಲ್ಲಿ ಬಂದಿದ್ದಾರೆ? ಪರಾಯ ರಾಜ್ಯದಲ್ಲಂತೂ ಅವಶ್ಯವಾಗಿ ದುಃಖವೇ ಸಿಗುವುದು. ಎಷ್ಟು ತಾವು ಅಲೆಯುತ್ತಿದ್ದೀರಾ, ಅಂಧಶ್ರದ್ಧೆಯಲ್ಲಿ ತಂದೆಯನ್ನು ಹುಡುಕುತ್ತಿದ್ದೀರಿ, ಆದರೆ ಎಲ್ಲಿ ಸಿಕ್ಕಿದರು? ಯಾರನ್ನ ಕಲ್ಲಲ್ಲಿ ಮುಳ್ಳಲ್ಲಿ ಹಾಕಿದ್ದೀರಾ ಅಂದಾಗ, ಆ ಭಗವಂತನನ್ನ ಕಲ್ಲಲ್ಲಿ ಮುಳ್ಳಲ್ಲಿದ್ದಾರೆ ಅಂದಾಗ ಹೇಗೆ ಸಿಗ್ತಾರೆ? ಅರ್ಧ ಕಲ್ಪ ತಾವು ಅಲೆದು ಅಲೆದು ಹೇಗೆ ಮಬ್ಬಾಗ್ಬಿಟ್ಟಿದ್ದೀರಾ, ಮಂಜು ಮಂಜಾಗ್ಬಿಟ್ಟಿದೆ ಅಂದರೆ ಮಾರ್ಗನೇ ಮರ್ತೋಗ್ಬಿಟ್ಟಿದ್ದೀರಾ. ತಮ್ಮನ್ನು ತಾವೇ ಅಜ್ಞಾನದ ಕಾರಣದಿಂದಾಗಿ ರಾವಣ ರಾಜ್ಯದಲ್ಲಿ ಎಷ್ಟು ದುಃಖಿಗಳನ್ನಾಗಿ ಮಾಡಿಕೊಂಡಿದ್ದೀರಾ. ಭಾರತ ಭಕ್ತಿ ಮಾರ್ಗದಲ್ಲಿ ಎಷ್ಟು ಬಡ ದೇಶವಾಗ್ಬಿಡ್ತು. ತಂದೆ ಮಕ್ಕಳ ಕಡೆ ನೋಡ್ತಾರೆ, ಆಗ ವಿಚಾರ ಬರುತ್ತೆ, ಭಕ್ತಿ ಮಾರ್ಗದಲ್ಲಿ ಇವರು ಎಷ್ಟು ಅಲೆದಾಡಿದ್ದಾರೆ. ಅರ್ಧ ಕಲ್ಪ ಭಕ್ತಿ ಮಾಡಿದ್ರಿ ಏನಕ್ಕಾಗಿ? ಭಗವಂತನ ಜೊತೆ ಮಿಲನ ಮಾಡಲಿಕ್ಕಾಗಿ. ಭಕ್ತಿಯ ನಂತರವೇ ಭಗವಂತ ಫಲ ಕೊಡುತ್ತಾರೆ. ಏನು ಕೊಡ್ತಾರೆ ಅದನ್ನಂತೂ ತಾವು ತಿಳಿದುಕೊಂಡಿಲ್ಲ, ಬಿಲ್ಕುಲ್ ಬುದ್ಧುಗಳಾಗಿದ್ದೀರಿ. ಈ ಎಲ್ಲ ಮಾತುಗಳು ಬುದ್ಧಿಯಲ್ಲಿ ಬರಬೇಕು. ನಾವು ಏನಾಗಿದ್ದೆವು, ಮತ್ತೆ ಹೇಗೆ ರಾಜ್ಯಭಾಗ್ಯ ಮಾಡುತ್ತಿದ್ದೆವು, ಮತ್ತೆ ಹೇಗೆ ಮೆಟ್ಟಿಲನ್ನು ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ರಾವಣನ ಪಂಜರದಲ್ಲಿ ಬಂಧಿತರಾದೆವು, ಅಪರಮಪಾರ ದುಃಖಿಗಳಾಗಿದ್ದೆವು. ಮೊಟ್ಟ ಮೊದಲು ತಾವು ಅಪರಮಪಾರ ಸುಖಿಗಳಾಗಿದ್ದೀರಿ. ಮನಸ್ಸಿನಲ್ಲಿ ಬರಬೇಕು, ನಮ್ಮ ರಾಜ್ಯದಲ್ಲಿ ಎಷ್ಟು ಸುಖವಿತ್ತು, ಅನಂತರ ಪರರಾಜ್ಯದಲ್ಲಿ ಎಷ್ಟು ದುಃಖವನ್ನು ಪಡೆದೆವು. ಹೇಗೆ ಅವರು ತಿಳಿದುಕೊಳ್ಳುತ್ತಾರೆ ಬ್ರಿಟಿಷರ ರಾಜ್ಯದಲ್ಲಿ ನಾವು ದುಃಖವನ್ನು ಪಡೆದೆವು ಎಂದು. ಈಗ ತಾವು ಕೊಳುತ್ತಿದ್ದೀರಾ. ಆಂತರಿಕದಲ್ಲಿ ಈ ವಿಚಾರ ಬರಬೇಕು, ನಾವು ಯಾರಾಗಿದ್ದೆವು, ಯಾರಿಗೆ ಮಕ್ಕಳಾಗಿದ್ದೆವು. ತಂದೆ ನಮಗೆ ಪೂರ್ತಿ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಟ್ಟರು, ಮತ್ತೆ ಹೇಗೆ ನಾವು ರಾವಣನ ರಾಜ್ಯದಲ್ಲಿ ಸಿಕ್ಕಿಕೊಂಡೆವು, ಎಷ್ಟು ದುಃಖ ನೋಡಿದೆವು, ಎಷ್ಟು ಕೆಟ್ಟ ಕರ್ಮಗಳನ್ನು ಮಾಡಿದೆವು. ಸೃಷ್ಟಿ ದಿನ ಪ್ರತಿದಿನ ಬೀಳುತ್ತಲೇ ಹೋಗುವುದು, ಮನುಷ್ಯರ ಸಂಸ್ಕಾರ ದಿನ ಪ್ರತಿದಿನ ವಿಕಾರಿ ಆಗುತ್ತಲೇ ಹೋಗುವುದು. ಅಂದಾಗ ತಾವು ಮಕ್ಕಳಿಗೆ ಸ್ಮೃತಿಯಲ್ಲಿ ಬರಬೇಕು. ತಂದೆ ನೋಡುತ್ತಾರೆ, ನಾವು ಪವಿತ್ರ ವೃಕ್ಷದವರಾಗಿದ್ದೆವು, ರಾಜ್ಯಭಾಗ್ಯ ತಂದೆ ಕೊಟ್ಟಿದ್ದರು, ನಂತರ ಕರ್ತವ್ಯಗಳನ್ನೇ ನಾವು ಮರೆತೆವು. ಈಗ ಪುನಃ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಲು ಬಯಸುವುದಾದರೆ ಬಾಬಾ ಹೇಳ್ತಾರೆ, ನಾನು ತಂದೆಯನ್ನು ನೆನಪು ಮಾಡಿರಿ, ಆಗ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಆದರೆ ನೆನಪೇ ಮಾಡುವುದಿಲ್ಲ. ಗಳಿಗೆ ಗಳಿಗೆಗೂ ಹೇಳುತ್ತೀರಾ, ಬಾಬಾ ನಾವು ಮರೆತೆವು ಎಂದು. ಅರೇ, ನೀವು ನೆನಪು ಮಾಡಲಿಲ್ಲವೆಂದರೆ ಪಾಪಗಳು ಹೇಗೆ ಭಸ್ಮವಾಗುತ್ತವೆ? ಒಂದಂತೂ ತಾವು ವಿಕಾರದಲ್ಲಿ ಬಿದ್ದು ಪತಿತರಾಗಿದ್ದೀರಾ, ಎರಡನೆಯದಾಗಿ ತಂದೆಗೆ ನಿಂದನೆ ಮಾಡಿದ್ದೀರಾ. ಮಾಯೆಯ ಸಂಘದಲ್ಲಿ ತಾವು ಎಷ್ಟು ಬಿದ್ದಿದ್ದೀರಾ. ತಮ್ಮನ್ನು ಆಕಾಶದಲ್ಲಿ ಹತ್ತಿಸಿದ್ದಷ್ಟು ಶ್ರೇಷ್ಠರನ್ನಾಗಿ ಮಾಡಿದ್ದೆ. ಅಂತಹ ತಂದೆಯನ್ನೇ ಕಲ್ಲಲ್ಲೂ ಮುಳ್ಳಲ್ಲೂ ಹೇಳಿದ್ದೀರಾ, ತೆಗೆದುಕೊಂಡು ಹೋಗಿದ್ದೀರಾ. ಮಾಯೆಯ ಸಂಘದಲ್ಲಿ ತಾವು ಅಂತಹ ಕೆಲಸಗಳನ್ನು ಮಾಡಿದ್ದೀರಾ. ಇದೆಲ್ಲವೂ ಬುದ್ಧಿಯಲ್ಲಿ ಬರಬೇಕು ಅಲ್ವಾ? ಏಕ್ದಮ್ ಕಲ್ಲು ಬುದ್ಧಿ ಉಳ್ಳವರು ಆಗಬಾರದು. ತಂದೆ ಪ್ರತಿನಿತ್ಯ ಹೇಳುತ್ತಾರೆ, ನಾನು ಫಸ್ಟ್ ಕ್ಲಾಸ್ ಪಾಯಿಂಟ್ಸನ್ನು ನಿಮಗೆ ತಿಳಿಸುತ್ತಿದ್ದೇನೆ. ಹೇಗೆ ಬಾಂಬೆಯಲ್ಲಿ ಸಂಘಟನೆಯಾದರೆ ತಾವು ಹೇಳಬಹುದು, ತಂದೆ ಹೇಳಿದ್ದಾರೆ, ಏ ಭಾರತವಾಸಿಗಳೇ, ನಿಮಗೆ ನಾನು ರಾಜ್ಯ ಭಾಗ್ಯವನ್ನು ಕೊಟ್ಟಿದ್ದೆನು. ನೀವು ದೇವತೆಗಳು ಸ್ವರ್ಗದಲ್ಲಿ ಇದ್ದೀರಿ. ತಾವು ಮತ್ತೆ ಈಗ ರಾವಣ ರಾಜ್ಯದಲ್ಲಿ ಹೇಗೆ ಬಂದಿರಿ? ಇದು ಕೂಡ ಡ್ರಾಮದಲ್ಲಿ ಪಾತ್ರವಿದೆ. ತಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಾಗ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಾ. ನನ್ನನ್ನು ನೆನಪು ಮಾಡಿದಾಗ ತಮ್ಮ ಎಲ್ಲ ವಿಕರ್ಮಗಳು ವಿನಾಶವಾಗುತ್ತವೆ. ಬಲೆ ಎಲ್ಲರೂ ಇಲ್ಲಿ ಕುಳಿತಿರಬಹುದು, ಮತ್ತೆಯೂ ಕೆಲವರ ಬುದ್ಧಿಯಲ್ಲಿರುತ್ತೆ, ಇನ್ನು ಕೆಲವರ ಬುದ್ಧಿಯಲ್ಲಿರುತ್ತೆ. ಬುದ್ಧಿಯಲ್ಲಿ ಬರಬೇಕು, ನಾವು ಎಲ್ಲಿದ್ದೆವು, ಈಗ ನಾವು ಪರ ರಾವಣ ರಾಜ್ಯದಲ್ಲಿ ಬಂದು ಬಿದ್ದಿದ್ದೇವೆ ಅಂದಾಗ ಎಷ್ಟು ದುಃಖವಿದೆ. ನಾವು ಶಿವಾಲಯದಲ್ಲಿ ಬಹಳ ಸುಖಿಗಳಾಗಿದ್ದೆವು, ಈಗ ತಂದೆ ಬಂದಿದ್ದಾರೆ ವೇಶ್ಯಾಲಯದಿಂದ ಹೊರತೆಗೆಯಲು ಅಂದಾಗ ಹೊರಬರುವುದೇ ಇಲ್ಲ. ಬಾಬಾ ಹೇಳುತ್ತಾರೆ, ತಾವು ಶಿವಾಲಯಕ್ಕೆ ನಡೆಯಿರಿ, ಮತ್ತೆ ಅಲ್ಲಿ ಈ ವಿಷ ಅಂತೂ ತಮಗೆ ಸಿಗೋದಿಲ್ಲ, ವಿಕಾರಗಳಿರುವುದಿಲ್ಲ. ಇಲ್ಲಿನ ಕೆಟ್ಟ ಆಹಾರ ತಿನಿಸುಗಳು ಅದೇನೂ ಸಹ ಸಿಗುವುದಿಲ್ಲ. ವಿಶ್ವಕ್ಕೆ ಮಾಲೀಕರಾಗಿದ್ರಿ ಅಲ್ವಾ, ಮತ್ತೆ ಅದೆಲ್ಲ ಎಲ್ಲಿ ಕಳೆದು ಹೋಯಿತು? ಪುನಃ ತಮ್ಮ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಎಷ್ಟು ಸಹಜವಾಗಿದೆ. ಇದಂತೂ ತಂದೆ ತಿಳಿಸುತ್ತಾರೆ, ಎಲ್ಲರೂ ಸರ್ವಿಸೆಬಲ್ ಆಗಿಲ್ಲ, ನಂಬರ್ ವಾರಾಗಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಹೇಗೆ 5000 ವರ್ಷಗಳಿಗೆ ಮೊದಲು ಆಗಿತ್ತು. ತಮೋ ಪ್ರಧಾನರಿಂದ ಸತೋ ಪ್ರಧಾನರು ಆಗಲೇಬೇಕು. ತಂದೆ ಹೇಳುತ್ತಾರೆ, ಇದಾಗಿದೆ ತಮೋ ಪ್ರಧಾನ ಹಳೆಯ ಪ್ರಪಂಚ, ಆಕ್ಯುರೇಟ್ ಹಳೆಯದು ಯಾವಾಗತ್ತೆ ಆಗ ತಂದೆ ಬರಬೇಕಾಗುವುದು. ತಂದೆಯ ವಿನಃ ಯಾರೂ ಸಹ ಈ ಜ್ಞಾನವನ್ನು ತಿಳಿಸುವುದಿಲ್ಲ. ಭಗವಂತ ಈ ರಥದ ಮೂಲಕ ನಮಗೆ ಓದಿಸುತ್ತಿದ್ದಾರೆ. ಇಷ್ಟು ನೆನಪಿದ್ದರೂ ಕೂಡ ಬುದ್ಧಿಯಲ್ಲಿ ಜ್ಞಾನವಿರುವುದು. ಅನಂತರ ಅನ್ಯರಿಗೆ ತಿಳಿಸಿ ತಮ್ಮ ಸಮಾನವನ್ನು ಮಾಡಿಕೊಳ್ಳುತ್ತೀರಾ. ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ನೀವು ವಿಕಾರಿ ಕ್ಯಾರೆಕ್ಟರ್ಸ್ ಅವರಾಗಿದ್ದೀರಿ, ವಿಕಾರಿ ದೃಷ್ಟಿಯುಳ್ಳವರು, ನಡೆನುಡಿ ಇತ್ತು. ಕಷ್ಟಕರವಾಗಿ ಸುಧಾರಣೆ ಆಗುವುದು. ಕಣ್ಣುಗಳ ವಿಕಾರಿತನ ಬಿಟ್ಟು ಹೋಗುವುದೇ ಇಲ್ಲ. ಒಂದಂತೂ ಕಾಮ ವಿಕಾರದ ವಿಕಾರಿತನ, ಅದಂತೂ ಕಷ್ಟಕರವಾಗಿ ಬಿಡುವುದು. ಜೊತೆಯಲ್ಲಿ ಇನ್ನೂ ಪಂಚವಿಕಾರಗಳು ಇದೆ. ಕ್ರೋಧದ ವಿಕಾರವೂ ಕೂಡ ಎಷ್ಟು ದೊಡ್ಡದಿದೆ. ಕುಳಿತಿದ್ದಂತೆಯೇ ಭೂತ ಬಂದು ಬಿಡುತ್ತೆ, ಇದು ಕೂಡ ವಿಕಾರನೇ ಅಲ್ವಾ? ನಿರ್ವಿಕಾರಿಗಳಂತೂ ಆಗಿಲ್ಲ. ಅದರ ಪರಿಣಾಮ ಏನಾಗುವುದು? ಒಂದಕ್ಕೆ 100ರಷ್ಟು ಪಾಪವಾಗುವುದು. ಗಳಿಗೆ ಗಳಿಗೆಗೂ ಕ್ರೋಧ ಮಾಡ್ಕೊಳ್ತಾನೆ ಇರ್ತಾರೆ. ತಂದೆ ಹೇಳುತ್ತಾರೆ, ತಾವು ಈಗ ರಾವಣ ರಾಜ್ಯದಲ್ಲಿ ಇಲ್ಲ ಅಲ್ವಾ?
ತಾವಂತೂ ಈಶ್ವರನ ಬಳಿ ಕುಳಿತಿದ್ದೀರಾ ಅಂದಾಗ ಈ ವಿಕಾರಗಳಿಂದ ಮುಕ್ತರಾಗುವ ಪ್ರತಿಜ್ಞೆ ಮಾಡಬೇಕು. ತಂದೆ ಹೇಳುತ್ತಾರೆ, ಈಗ ನನ್ನನ್ನು ನೆನಪು ಮಾಡಿರಿ, ಕ್ರೋಧ ಮಾಡಿಕೊಳ್ಳಬೇಡಿ. ಪಂಚವಿಕಾರಗಳು ನಿಮ್ಮನ್ನು ಅರ್ಧ ಕಲ್ಪದಿಂದ ಬೀಳಿಸುತ್ತಾ ಬಂದಿವೆ. ಎಲ್ಲರಿಗಿಂತ ಶ್ರೇಷ್ಠರು ತಾವೇ ಇದ್ದೀರಿ, ಎಲ್ಲರಿಗಿಂತ ಜಾಸ್ತಿ ಬಿದ್ದಿರುವುದು ಸಹ ತಾವೇ. ಈ ಪಂಚಭೂತಗಳು ತಮ್ಮನ್ನು ಬೀಳಿಸಿವೆ. ಈಗ ಶಿವಾಲಯದಲ್ಲಿ ಹೋಗಲು ಈ ಪಂಚವಿಕಾರಗಳನ್ನು ಬಿಟ್ಟು ಬಿಡಬೇಕು. ಈ ವೇಷಾಲಯದಿಂದ ಮನಸ್ಸನ್ನು ಹೊರತೆಗೆಯಬೇಕು. ತಂದೆಯನ್ನು ನೆನಪು ಮಾಡಿದಾಗ ಅಂತಿಮತೆ ಸೋಗತಿಯಾಗುವುದು. ತಾವು ಮನೆಯಲ್ಲಿ ತಲುಪುತ್ತೀರಾ. ಈ ಮಾರ್ಗವನ್ನು ಮತ್ತಾರೂ ತೋರಿಸಲು ಸಾಧ್ಯವಿಲ್ಲ. ಭಗವಾನುವಾಚ, ನಾನಂತೂ ಎಂದಿಗೂ ಎಲ್ಲೂ ಇಲ್ಲ, ಸರ್ವವ್ಯಾಪಿಯಾಗಿಲ್ಲ ನಾನು. ನಾನಂತೂ ರಾಜಯೋಗವನ್ನು ಕಲಿಸುತ್ತೇನೆ, ಮತ್ತೆ ತಾವು ತಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಮತ್ತೆ ಈ ಜ್ಞಾನ ಸತ್ಯಯುಗದಲ್ಲಿ ನಿಮಗೆ ಅಗತ್ಯವೇ ಇರುವುದಿಲ್ಲ. ಮನುಷ್ಯರಿಂದ ದೇವತೆಗಳಾಗುತ್ತೀರಾ, ತಾವು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಇದರಲ್ಲಿ ಹಠಯೋಗದ ಮಾತೇ ಇಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ತಮ್ಮನ್ನು ಶರೀರ ಎಂದು ಏಕೆ ತಿಳಿದುಕೊಳ್ಳುತ್ತೀರಾ? ಶರೀರ ಎಂದು ತಿಳಿದುಕೊಳ್ಳುವುದರಿಂದ ಈ ಜ್ಞಾನವನ್ನು ಪಡೆಯಲು ಆಗುವುದಿಲ್ಲ. ಇದು ಸಹ ವಿಧಿಯ ವಿಧಾನವಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ರಾವಣ ರಾಜ್ಯದಲ್ಲಿ ಇದ್ದೆವು, ಈಗ ರಾಮ ರಾಜ್ಯದಲ್ಲಿ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಈಗ ನಾವು ಪುರುಷೋತ್ತಮ ಸಂಗಮ ಯುಗ ವಾಸಿಗಳಾಗಿದ್ದೇವೆ. ಬಲೆ ಗೃಹಸ್ಥದಲ್ಲಿ ಇರಿ, ಇಷ್ಟೆಲ್ಲರೂ ಬಂದು ಇಲ್ಲಿ ಎಲ್ಲಿರುತ್ತೀರಾ? ಬ್ರಾಹ್ಮಣರಾಗಿ ಎಲ್ಲರೂ ಇಲ್ಲಿ ಬ್ರಹ್ಮಾರವರ ಬಳಿ ಬಂದು ಇರಲು ಸಾಧ್ಯವಿಲ್ಲ. ತಮ್ಮ ಮನೆಗಳಲ್ಲೇ ಇರಬೇಕು. ಬುದ್ಧಿಯಿಂದ ತಿಳಿದುಕೊಳ್ಳಬೇಕು, ನಾವು ಶೂದ್ರರಲ್ಲ, ಬ್ರಾಹ್ಮಣರಾಗಿದ್ದೇವೆ. ಬ್ರಾಹ್ಮಣರ ಶಿಕೆ ಎಷ್ಟು ಚಿಕ್ಕದಾಗಿರತ್ತೆ ಅಂದಾಗ ಗೃಹಸ್ಥದಲ್ಲೇ ಇರುತ್ತಾ ಶರೀರ ನಿರ್ವಹಣೆಗಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ತಂದೆಯನ್ನು ನೆನಪು ಮಾಡಬೇಕು. ನಾವೇನಾಗಿದ್ದೆವು, ಈಗ ನಾವು ಪರರಾಜ್ಯದಲ್ಲಿ ಹೇಗೆ ಬಂದುಕೊಳ್ಳುತ್ತಿದ್ದೇವೆ, ನಾವು ಎಷ್ಟು ದುಃಖಿಗಳಾಗಿದ್ದೆವು, ಈಗ ಬಾಬಾ ನಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದಾರೆ ಅಂದಾಗ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಆ ಒಂದು ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಪ್ರಾರಂಭದಲ್ಲಿ ಎಷ್ಟು ದೊಡ್ಡ ದೊಡ್ಡ ವೃಕ್ಷನೇ ಬಂತು ಅಂದರೆ ಎಷ್ಟೊಂದು ಪರಿವಾರನೇ ಬಂದ್ಬಿಡ್ತಾ ಇದ್ರು ಬಾಬಾ ಮನೆಗೆ. ಅದರಲ್ಲಿ ಕೆಲವರು ಉಳ್ಕೊಂಡ್ರು, ಇನ್ನು ಕೆಲವರು ಹೊರಟೋದ್ರು. ನಿಮ್ಮ ಬುದ್ಧಿಯಲ್ಲಿದೆ, ನಾವು ನಮ್ಮ ರಾಜ್ಯದಲ್ಲಿದ್ದೆವು, ಈಗ ಎಲ್ಲಿ ಬಂದಿದ್ದೇವೆ, ಪುನಃ ನಮ್ಮ ರಾಜ್ಯದಲ್ಲಿ ಹೋಗುತ್ತೇವೆ. ತಾವು ಬರೆಯುತ್ತೀರಾ, ಹೇಳುತ್ತೀರಾ, ಬಾಬಾ ಇಂತಹವರು ಬಹಳ ಚೆನ್ನಾಗಿ ರೆಗ್ಯುಲರ್ ಆಗಿ ಬರ್ತಾರೆ, ಮತ್ತೆ ಬರೋದೇ ಇಲ್ಲ ಎಂದು. ಬರ್ತಿಲ್ಲ ಅಂದರೆ ತಿಳ್ಕೊಳ್ಬೇಕು, ಅವಶ್ಯವಾಗಿ ವಿಕಾರದಲ್ಲಿ ಬಿದ್ದಿದ್ದಾರೆ ಎಂದು. ನಂತರ ಜ್ಞಾನದ ಧಾರಣೆಯೂ ಕೂಡ ಆಗುವುದಿಲ್ಲ. ಉನ್ನತಿಗೆ ಬದಲಾಗಿ ಬೀಳುತ್ತಾ ಬೀಳುತ್ತಾ ಪಾಯಿ ಪೈಸೆಯ ಪದವಿಯನ್ನು ಪಡೆಯುತ್ತಾರೆ. ಎಲ್ಲಿ ರಾಜ, ಎಲ್ಲಿ ನೀಚ ಪದವಿ. ಬಲಿ ಸುಖ ಅಂತೂ ಅಲ್ಲಿ ಇದ್ದೇ ಇರತ್ತೆ, ಆದರೆ ಪುರುಷಾರ್ಥ ಮಾಡಬೇಕು ಶ್ರೇಷ್ಠ ಪದವಿಯನ್ನು ಪಡೆಯಲು. ಬಹಳ ದೊಡ್ಡ ಪದವಿ ಇದಾಗಿದೆ, ಯಾರು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ದೊಡ್ಡ ಪದವಿಯನ್ನು? ಇದನ್ನಂತೂ ತಾವೆಲ್ಲರೂ ತಿಳಿದುಕೊಂಡಿದ್ದೀರಾ. ಈಗ ನಾವೆಲ್ಲರೂ ಪುರುಷಾರ್ಥ ಮಾಡುತ್ತಿದ್ದೇವೆ ಎಂದು. ಕಿಂಗ್ ಮಹೇಂದ್ರ ಭೋಪಾಲ್ನ ರಾಜ, ಅವರು ಕೂಡ ಪುರುಷಾರ್ಥ ಮಾಡ್ತಿದ್ದಾರೆ. ಅಲ್ಲಿ ರಾಜರಿದು ಪಾಯಿ ಪೈಸೆದ ರಾಜಧಾನಿ ಆಗಿರತ್ತೆ, ಅಂದರೆ ಈ ಪ್ರಪಂಚದಲ್ಲಿ. ಇದಂತೂ ಸತ್ಯಯುಗದಲ್ಲಿ ಸೂರ್ಯವಂಶಿ ರಾಜಧಾನಿ, ಅಲ್ಲಿ ಹೋಗ್ಲಿಕ್ಕೆ ನಾವು ಪುರುಷಾರ್ಥ ಮಾಡ್ತಿದ್ದೀವಿ. ಪುರುಷಾರ್ಥ ಆ ರೀತಿ ಇರಬೇಕು, ವಿಜಯ ಮಾಲೆಯಲ್ಲಿ ಹೋಗಬೇಕು. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಮ್ಮ ಮನಸ್ಸಿನಲ್ಲೇ ತಾವೇ ಪರೀಕ್ಷಿಸಿಕೊಳ್ಳಿ, ನನ್ನ ನೇತ್ರಗಳು ಎಲ್ಲಿಯೂ ವಿಕಾರಿ ಆಗುತ್ತಿಲ್ಲ ತಾನೆ. ಒಂದು ವೇಳೆ ವಿಕಾರಿಯಾದರೆ ಚೆಕ್ ಮಾಡಿಕೊಳ್ಳಬೇಕು, ಚೇಂಜ್ ಮಾಡಿಕೊಳ್ಳಬೇಕು. ಬಾಬಾ ಹೇಳ್ತಾರೆ, ಒಂದು ವೇಳೆ ನಿರ್ವಿಕಾರಿ ಆಗ್ಬಿಡ್ತು ಅಂದರೆ ಬಾಕಿ ಇನ್ನೇನು ಬೇಕು? ಬಲೆ ವಿಕಾರದಲ್ಲಿ ಹೋಗೋದಿಲ್ಲ, ಆದರೆ ಒಂದಲ್ಲ ಒಂದು ರೂಪದಲ್ಲಿ ಕಣ್ಣುಗಳು ಮೋಸ ಮಾಡಿಸುತ್ತೆ ಕೆಲವರಿಗೆ. ನಂಬರ್ 1 ಕಾಮವಿಕಾರ. ವಿಕಾರಿ ದೃಷ್ಟಿ ಬಹಳ ಕೆಟ್ಟದ್ದು, ಆದ್ದರಿಂದ ಹೆಸರೇ ಆಗಿದೆ ಕ್ರಿಮಿನಲ್ ಐಸ್ಡ್, ವಿಕಾರಿ ದೃಷ್ಟಿ. ನಂತರ ಸತ್ಯಯುಗದಲ್ಲಿ ನಿರ್ವಿಕಾರಿ ಇರ್ತೀವಿ. ಬೇಹದ್ದಿನ ತಂದೆ ಮಕ್ಕಳಿಗೆ ತಿಳಿಸ್ತಾರಲ್ವ, ಇದು ಏನು ಕರ್ಮ ಮಾಡುತ್ತಾ ಇದ್ದೀರಾ, ಎಷ್ಟು ಸರ್ವಿಸ್ ಮಾಡ್ತಾ ಇದ್ದೀರಾ. ಇಂತಹವರದು ಕ್ರಿಮಿನಲ್ I, ವಿಕಾರಿ ದೃಷ್ಟಿ ಇಲ್ಲಿಯವರೆಗೆ ಹೋಗೇ ಇಲ್ಲ. ಇಲ್ಲಿಯವರೆಗೆ ಅಂತಹ ಗುಪ್ತ ಸಮಾಚಾರಗಳು ಸಹ ತಂದೆಯ ಬಳಿ ಬರುತ್ತಿರುತ್ತವೆ. ಮುಂದೆ ಹೋಗುತ್ತಾ ಮತ್ತಷ್ಟು ಆ್ಯಕ್ಯುರೇಟಾಗಿ ಬರೆಯುತ್ತೀರಾ, ಸ್ವಯಂನೇ ಫೀಲ್ ಮಾಡ್ತೀರಾ. ನಾವಂತೂ ಇಷ್ಟು ಸಮಯದಿಂದ ತಂದೆಗೆ ಸುಳ್ಳು ಹೇಳುತ್ತಿದ್ದೆವು, ಬೀಳುತ್ತಾ ಬಂದೆವು, ಜ್ಞಾನವೂ ಸಹ ಬುದ್ಧಿಯಲ್ಲಿ ಪೂರ್ಣವಾಗಿ ಕುಳಿತುಕೊಳ್ಳುತ್ತಿರಲಿಲ್ಲ. ಇದೇ ಕಾರಣವಿತ್ತು, ನಮ್ಮ ಸ್ಥಿತಿ ತಯಾರಾಗಲಿಲ್ಲ, ತಂದೆಯ ಜೊತೆ ನಾವು ಮುಚ್ಚಿಟ್ಟುಕೊಳ್ಳುತ್ತಿದ್ದೆವು ಎಂದು. ಈ ರೀತಿ ಬಹಳಷ್ಟು ಜನ ಮುಚ್ಚಿಡುತ್ತಾರೆ. ಡಾಕ್ಟರ್ ಬಳಿ, ಸರ್ಜನ್ ಬಳಿ ಪಂಚವಿಕಾರಗಳ ಕಾಯಿಲೆಯನ್ನು ಮುಚ್ಚಿಡಬಾರದು, ಸತ್ಯವನ್ನು ಹೇಳಬೇಕು. ನಮ್ಮ ಬುದ್ಧಿ ಈ ಕಡೆ ಹೋಗುತ್ತಿದೆ, ಶಿವ ತಂದೆಯ ಕಡೆ ಹೋಗುತ್ತಿಲ್ಲ ಎಂದು ಹೇಳುವುದೇ ಇಲ್ಲ ಅಂದಾಗ ವೃದ್ಧಿ ಆಗುತ್ತಾ ಇರುವುದು. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿಗಳಾಗಿರಿ.
ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಆತ್ಮ ಸಹೋದರರಾಗಿದ್ದೀರಾ, ನೀವೆಷ್ಟು ಸುಖಿಗಳಾಗಿದ್ದೀರಿ, ಯಾವಾಗ ಪೂಜ್ಯರಾಗಿದ್ದೀರಿ. ಈಗ ತಾವು ಪೂಜಾರಿಗಳು, ದುಃಖಿಗಳಾಗಿದ್ದೀರಾ. ತಮಗೇನಾಗಿದೆ? ಎಲ್ಲರೂ ಹೇಳ್ತಾರೆ ಗೃಹಸ್ಥ ಆಶ್ರಮವಂತೂ ಪರಂಪರೆಯಿಂದ ನಡೆಯುತ್ತಾ ಬಂದಿದೆ ಎಂದು. ಏನು ರಾಮ ಸೀತೆಯರಿಗೆ ಮಕ್ಕಳಿರಲಿಲ್ಲವೇನು ಎಂದು ಕೇಳುತ್ತಾರೆ. ಆದರೆ ಅಲ್ಲಿ ವಿಕಾರದಿಂದ ಮಕ್ಕಳ ಜನ್ಮ ಆಗುವುದಿಲ್ಲ. ಅರೆ, ಅದಿರುವುದೇ ಸಂಪೂರ್ಣ ನಿರ್ವಿಕಾರಿ ಪ್ರಪಂಚ. ಅಲ್ಲಿ ಭ್ರಷ್ಟಾಚಾರದಿಂದ ಜನ್ಮ ಆಗುವುದಿಲ್ಲ, ವಿಕಾರವೇ ಇರುವುದಿಲ್ಲ. ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ, ಅದಾಗಿದೆ ರಾಮರಾಜ್ಯ. ಅಲ್ಲಿ ರಾವಣ ಎಲ್ಲಿಂದ ಬರುತ್ತಾರೆ? ಮನುಷ್ಯರ ಬುದ್ಧಿ ಬಿಲ್ಕುಲ್ ನಷ್ಟದಲ್ಲಿ ಹೋಗ್ತಾ ಇದೆ, ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಯಾರು ಮಾಡಿದ್ರಿದೆಲ್ಲ? ಬಾಬಾ ಹೇಳ್ತಾರೆ, ನಾನಂತೂ ನಿಮ್ಮನ್ನು ಸತೋಪ್ರಧಾನ ಮಾಡಿದ್ದೆ, ನಿಮ್ಮ ದೋಣಿ ಪಾರಾಗಿತ್ತು. ಮತ್ತೆ ನಿಮ್ಮನ್ನ ತಮೋಪ್ರಧಾನ ಮಾಡಿದವರು ಯಾರು? ರಾವಣ ತಮೋಪ್ರಧಾನರನ್ನಾಗಿ ಮಾಡಿದ್ದು ವಿಕಾರಗಳು. ಇದು ಕೂಡ ತಾವು ಮರೆತಿದ್ದೀರಾ. ಹೇಳ್ತಾರೆ ಇದಂತೂ ಪರಂಪರೆಯಿಂದ ನಡೆಯುತ್ತಾ ಬರುತ್ತೆ ಎಂದು. ಅರೆ, ಪರಂಪರೆಯಿಂದ ಅಂದರೆ ಯಾವಾಗಿಂದ? ಏನಾದರೂ ಲೆಕ್ಕಾಚಾರ ಹೇಳಿ. ಏನೂ ತಿಳಿದುಕೊಂಡೇ ಇಲ್ಲ. ತಂದೆ ಹೇಳುತ್ತಾರೆ, ನಿಮಗೆ ಇಷ್ಟು ರಾಜ್ಯ ಭಾಗ್ಯವನ್ನು ನಾನು ಕೊಟ್ಟು ಹೋಗಿದ್ದೆ. ನೀವು ಭಾರತವಾಸಿಗಳು ಬಹಳ ಖುಷಿಯಲ್ಲಿ ಇದ್ದೀರಿ, ಬೇರೆ ಯಾರೂ ಇರಲಿಲ್ಲ ನಿಮ್ಮಷ್ಟು ಖುಷಿಯಾಗಿ. ಕ್ರಿಶ್ಚಿಯನ್ನರು ಕೂಡ ಹೇಳ್ತಾರೆ ಸ್ವರ್ಗ ಇತ್ತು ಎಂದು. ದೇವಿ ದೇವತೆಗಳ ಚಿತ್ರಗಳು ಇದೆ, ಅದಕ್ಕಿಂತ ಯಾವುದೇ ಹಳೆಯ ವಸ್ತುಗಳು ಇಲ್ಲ. ದೇವತೆಗಳ ಸಮಯದ್ದಿದೆ. ಹಳೆಯದಕ್ಕಿಂತ ಹಳೆಯ ಚಿತ್ರ ಅಂದರೆ ಲಕ್ಷ್ಮೀನಾರಾಯಣರದ್ದು, ಮತ್ತು ಇವ್ರದ್ದು ಕೆಲವು ವಸ್ತುಗಳು ಇರಬಹುದು. ಎಲ್ಲದಕ್ಕಿಂತ ಇನ್ನೂ ಹಳಬರು ಅಂತ ಹೇಳಿದ್ರೆ ಶ್ರೀಕೃಷ್ಣ. ಹೊಸಬರಿಗಿಂತ ಹೊಸಬರು ಕೂಡ ಶ್ರೀಕೃಷ್ಣ ಆಗಿದ್ರು. ಹಳಬರು ಅಂತ ಯಾಕೆ ಹೇಳೋದು? ಯಾಕೆಂದರೆ ಇದ್ದು ಹೋಗಿದ್ದಾರೆ. ನೀವು ಸಹ ಸುಂದರರಾಗಿದ್ರಿ, ನಂತರ ಕಪ್ಪಾಗಿದ್ದೀರ ಅಂದರೆ ಪಾವನರಾಗಿದ್ರಿ, ಅನಂತರ ಪತಿತರಾಗಿದ್ದೀರಾ. ಕಪ್ಪು ಕೃಷ್ಣನನ್ನು ಕೂಡ ನೋಡಿ ಬಹಳ ಖುಷಿ ಪಡ್ತಾರೆ ಜನ. ಸುಂದರ ಕೃಷ್ಣನನ್ನು ನೋಡಿ ಖುಷಿ ಪಡ್ತಾರೆ, ಉಯ್ಯಾಲೆಯಲ್ಲಿ ತೂಗಾಡ್ತಾರೆ. ಅವ್ರಿಗೇನು ಗೊತ್ತು ಕಪ್ಪು ಕೃಷ್ಣ ಅಲ್ಲ ಸುಂದರ ಕೃಷ್ಣ ಯಾವಾಗಿದ್ರು ಅಂತ ಹೇಳಿಬಿಟ್ಟು ಕಪ್ಪು ಕೃಷ್ಣ, ಕೃಷ್ಣನ ಚಿತ್ರವನ್ನು ಕಪ್ಪಾಗಿ ನೀಲಿಯಾಗಿ ತೋರಿಸ್ತಾರೆ. ಕೃಷ್ಣನನ್ನು ಎಷ್ಟು ಪ್ರೀತಿ ಮಾಡ್ತಾರೆ. ರಾಧೆ ಏನು ಮಾಡಿದ್ದಾರೆ? ರಾಧೆಯನ್ನೇ ಯಾಕೆ ಅಷ್ಟು ಪ್ರೀತಿ ಮಾಡಲ್ಲ? ಬಾಬಾ ಹೇಳ್ತಾರೆ, ನೀವು ಇಲ್ಲಿ ಸತ್ಯ ಸಂಘದಲ್ಲಿ ಕುಳಿತಿದ್ದೀರಾ, ಹೊರಗಡೆ ಕುಸಂಗದಲ್ಲಿ ಹೋಗುವುದರಿಂದ ಮರೆಯುತ್ತೀರಾ. ಮಾಯೆ ಬಹಳ ಪ್ರಬಲವಾಗಿದೆ. ಗಜನನ್ನ ಗ್ರಾಹ ನುಂಗಿತು ಎಂದು ಹೇಳ್ತಾರೆ. ಅಂದರೆ ಆನೆಯನ್ನು ಸಣ್ಣ ಇರುವೆ ಬೀಳಿಸ್ಬಿಡುತ್ತು ಎಂದು. ಈ ರೀತಿನೂ ಇದ್ದಾರೆ. ಈಗೀಗ ಹೊರಟೋಗ್ಬಿಡ್ತಾರೆ. ಸ್ವಲ್ಪ ತಮ್ಮ ಅಹಂಕಾರ ಬಂತು ಅಂದರೆ ಸತ್ಯನಾಶ ಮಾಡ್ಕೊಂಡ್ಬಿಡುತ್ತಾರೆ. ಬೇಹದ್ದಿನ ತಂದೆಯಂತೂ ತಿಳಿಸುತ್ತಲೇ ಇರುತ್ತಾರೆ. ಇದರಲ್ಲಿ ಬೇಜಾರಾಗಬಾರದು. ಬಾಬರವ್ರು ಈ ರೀತಿ ಯಾಕೆ ಹೇಳಿದ್ರು, ನಮ್ಮ ಗೌರವವೇ ಕಳೆದು ಹೋಯಿತಲ್ಲ ಎಂದು ತಿಳಿದುಕೊಳ್ಳಬಾರದು. ಅರೇ, ನಿಮ್ಮ ಗೌರವ ರಾವಣ ರಾಜ್ಯದಲ್ಲಿ ಸಮಾಪ್ತಿಯಾಗಿದೆ. ದೇಹಾಭಿಮಾನದಲ್ಲಿ ಬರುವುದರಿಂದ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತೀರಾ, ಪದವಿ ಭ್ರಷ್ಟವಾಗುವುದು. ಕ್ರೋಧ ಲೋಭವೂ ಕೂಡ ವಿಕಾರ ಅಲ್ವಾ? ಕಣ್ಣುಗಳಿಂದ ವಸ್ತುಗಳನ್ನು ನೋಡುತ್ತೀರಾ, ಆಗಲೇ ಲೋಭವಾಗುವುದು. ತಗೋಬೇಕು, ಅದು ಬೇಕು ಅಂತ ಅನ್ಸುತ್ತೆ. ಬಾಬರವ್ರು ಬಂದು ತನ್ನ ತೋಟವನ್ನು ನೋಡ್ತಾರೆ, ಯಾವ ಯಾವ ವಿಧದ ಹೂಗಳಿವೆ ಎಂದು. ಇಲ್ಲಿಂದ ಹೋಗಿ ಮತ್ತೆ ಆ ತೋಟದಲ್ಲಿ ಹೂಗಳನ್ನು ನೋಡ್ತಾರೆ. ಶಿವತಂದೆಗೆ ಹೂಗಳನ್ನು ಹಾಕ್ತಾರೆ ಅಲ್ವಾ ಪೂಜೆಗೆ. ಅಲ್ಲಂತೂ ನಿರಾಕಾರ ಚೈತನ್ಯ ಹೂಗಳಿರ್ತಾರೆ. ಅಂದರೆ ಆತ್ಮಿಕ ಪ್ರಪಂಚ ಪರಂಧಾಮದಲ್ಲಿ ಶಿವಬಾಬಾ ಇರ್ತಾರೆ, ಆತ್ಮಗಳಿರ್ತಾರೆ. ಸತ್ಯಯುಗದಲ್ಲಿ ಎಲ್ಲರೂ ದೇವಿ ದೇವತೆಗಳು ಚೈತನ್ಯ ಪುಷ್ಪಗಳಂತೆ ಇರ್ತಾರೆ. ಇಲ್ಲಿ ನಾವು ಮಕ್ಕಳನ್ನು ಕೂಡ ಬಾಬಾ ಹೂಗಳಂತೆ ನೋಡ್ತಾರೆ, ಯಾರು ಯಾವ ರೀತಿಯ ಹೂವಾಗಿದ್ದಾರೆ ಎಂದು. ತಾವೀಗ ಪುರುಷಾರ್ಥ ಮಾಡಿ ಅಂತಹ ಹೂಗಳಾಗುತ್ತೀರಾ. ಬಾಬಾ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಏನೆಲ್ಲ ಕಳೆದು ಹೋಗಿದೆ ಅದನ್ನು ಡ್ರಾಮಾ ಎಂದು ತಿಳಿದುಕೊಳ್ಳಿ, ಯೋಚಿಸಬೇಡಿ. ಎಷ್ಟೆಲ್ಲ ಪರಿಶ್ರಮ ಪಡುತ್ತೀರಾ, ಆದರೆ ಏನೂ ಆಗುವುದಿಲ್ಲ, ಯಾರು ನಿಲ್ಲುವುದೇ ಇಲ್ಲ ಜ್ಞಾನದಲ್ಲಿ ಅಂತ ಯೋಚನೆ ಮಾಡಬೇಡಿ. ಇಷ್ಟು ಕಷ್ಟಪಡ್ತೀವಿ, ಸೇವೆ ಮಾಡ್ತೀವಿ, ಸರ್ವಿಸ್ ಮಾಡ್ತೀವಿ, ಆದರೆ ಜ್ಞಾನದಲ್ಲಿ ಇವರು ನಿಲ್ಲೋದೇ ಇಲ್ಲ ಅಂತ ಯೋಚನೆ ಮಾಡಬೇಡಿ. ಅರೇ, ಪ್ರಜೆಗಳು ಸಹ ಬೇಕು ಅಲ್ವಾ ಅಂತಾರೆ ಬಾಬಾ. ಸ್ವಲ್ಪ ಕೇಳಿದ್ರೂ ಕೂಡ ಅವರು ಪ್ರಜೆಗಳಲ್ಲಿ ಬರ್ತಾರೆ. ಪ್ರಜೆಗಳಂತೂ ಬಹಳಷ್ಟು ತಯಾರಾಗಬೇಕು. ಜ್ಞಾನವೆಂದಿಗೂ ಸಹ ವಿನಾಶವಾಗುವುದಿಲ್ಲ. ಒಂದು ಬಾರಿ ಕೇಳಿದರು ಶಿವ ತಂದೆಯವರು ಎಂದು, ಅಷ್ಟೇ ಪ್ರಜೆಗಳಲ್ಲಿ ಬರ್ತಾರೆ. ಆಂತರಿಕದಲ್ಲಿ ನಿಮಗೆ ಸ್ಮೃತಿ ಬರಬೇಕು, ನಾವು ಯಾವ ರಾಜ್ಯದಲ್ಲಿದ್ದೆವು, ಪುನಃ ಈಗ ಆ ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ, ಅದಕ್ಕಾಗಿ ಪೂರ್ಣ ಪುರುಷಾರ್ಥ ಮಾಡಬೇಕು. ಬಿಲ್ಕುಲ್ ಆಕ್ಯುರೇಟ್ ಆಗಿ ಸರ್ವಿಸ್ ನಡೆಯುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಶಿವಾಲಯದಲ್ಲಿ ಹೋಗಲು ಈ ವಿಕಾರಗಳನ್ನು ತೆಗೆದುಹಾಕಬೇಕು. ಈ ವೇಶ್ಯಾಲಯದಿಂದ ಮನಸ್ಸನ್ನು ತೆಗೆಯಬೇಕು. ಶೂದ್ರರ ಸಂಘದಿಂದ ತಮ್ಮನ್ನು ತಾವು ದೂರ ಇಟ್ಟುಕೊಳ್ಳಬೇಕು. ಎರಡನೇ ಪಾಯಿಂಟು, ಏನೆಲ್ಲ ಕಳೆದು ಹೋಗಿದೆ ಅದನ್ನು ಡ್ರಾಮಾ ಎಂದು ತಿಳಿದು ಯಾವುದೇ ವಿಚಾರ ಮಾಡಬಾರದು. ಅಹಂಕಾರದಲ್ಲಿ ಎಂದಿಗೂ ಬರಬಾರದು. ಎಂದಿಗೂ ಶಿಕ್ಷಣ ಸಿಕ್ಕಿದಾಗ ಬೇಜಾರಾಗಬಾರದು. ಅಂದರೆ ಯಾಕೆ ನನಗೆ ಹೇಳಿದ್ರು, ನನ್ನ ಗೌರವ ಹೋಯ್ತಲ್ಲ ಅಂತ ಆ ರೀತಿ ಬೇಜಾರಲ್ಲಿ ಬರಬಾರ್ದು. ವರದಾನ: ಖುಷಿಯ ಖಜಾನೆಯಿಂದ ಸಂಪನ್ನರಾಗಿ ದುಃಖಿ ಆತ್ಮರಿಗೆ ಖುಷಿಯ ದಾನ ಕೊಡುವಂತಹ ಪುಣ್ಯ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಈ ಸಮಯದ ಪ್ರಪಂಚದಲ್ಲಿ ಪ್ರತಿ ಸಮಯದ ದುಃಖ ಇದೆ ಮತ್ತು ನಿಮ್ಮ ಬಳಿ ಪ್ರತಿ ಸಮಯದ ಖುಷಿ ಇದೆ. ಅಂದಾಗ ದುಃಖಿ ಆತ್ಮಗಳಿಗೆ ಖುಷಿ ಕೊಡುವುದು ಇದು ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಪುಣ್ಯವಾಗಿದೆ. ಪ್ರಪಂಚದವರು ಖುಷಿಗಾಗಿ ಎಷ್ಟು ಸಮಯ ಸಂಪತ್ತು ಖರ್ಚು ಮಾಡುತ್ತಾರೆ ಮತ್ತು ನಿಮಗೆ ಸಹಜವಾಗಿ ಅವಿನಾಶಿ ಖುಷಿಯ ಖಜಾನೆ ಸಿಕ್ಕಿದೆ. ಈಗ ಕೇವಲ ಏನು ನಿಮಗೆ ಸಿಕ್ಕಿದೆ ಅದನ್ನು ಹಂಚುತ್ತಾ ಹೋಗಿ. ಹಂಚುವುದು ಎಂದರೆ ಅರ್ಥ ವೃದ್ಧಿ ಮಾಡಿಕೊಳ್ಳುವುದು. ಯಾರೆಲ್ಲ ಸಂಬಂಧದಲ್ಲಿ ಬರುತ್ತಾರೆ ಅವರು ಅನುಭವ ಮಾಡಬೇಕು, ಇವರಿಗೆ ಏನೋ ಶ್ರೇಷ್ಠ ಪ್ರಾಪ್ತಿಯಾಗಿದೆ, ಅದರ ಖುಷಿ ಇವರಿಗೆ ಇದೆ ಎಂದು. ಸ್ಲೋಗನ್: ಅನುಭವಿ ಆತ್ಮರು ಎಂದಿಗೂ ಯಾವ ಮಾತಿನಲ್ಲೂ ಮೋಸ ಹೋಗುವುದಿಲ್ಲ, ಅವರು ಸದಾ ವಿಜಯಿಗಳಾಗಿರುತ್ತಾರೆ. ಓಂ ಶಾಂತಿ.